ಈಗೇನಾದರೂ ಏಕಾಏಕಿ ಭಾರತ ಪಾಕಿಸ್ತಾನದ ಮಧ್ಯೆ ಯುದ್ಧ ಶುರುವಾದರೆ ನಾವು ನೀವೆಲ್ಲ ಪಾಲ್ಗೊಳ್ಬೋದಾ? ಈ ದೇಶದ ಪ್ರಧಾನಿಗಳೇನಾದರೂ ಅಂತ ಅವಕಾಶ ಕೊಟ್ಟರೆ ನಾನಂತೂ ದೇಶ ಸೇವೆ ಮಾಡೋಕ್ಕೆ ರೆಡಿ ಇದ್ದೀನಿ. ಈ ಪಾಕಿಸ್ತಾನ ಅನ್ನೋ ಒಂದು ಷಂಡ ಮೊಂಡ ದೇಶಕ್ಕೆ ಪಾಕಿಸ್ತಾನನೇ ಅದು. ನಮ್ಮ ಸೇನೆ ವಿರುದ್ಧ ಹೋರಾಟ ಮಾಡೋ ಶಕ್ತಿ ಇಲ್ಲ. ನರಿಗಳ ಥರ ಬಂದು ಯಾವುದೋ ಗುಂಪಲ್ಲಿ ಒಂದು ನಾಲ್ಕು ಜನ ಗುಂಡಾರ್ಸ್ ಹೋಗ್ಬಿಡೋದೆ, ಇದೇ ಇವ್ರು ಮಾಡೋ ಕೆಲಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ShreeAsamanya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಮಾಡೋ ಪ್ರತಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಸ್ನೇಹಿತರೆ, ಇವತ್ತೊಂದು ಟಾಪಿಕ್ ಏನಪ್ಪ ಅಂದರೆ, ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಲಾಸ್ಟ್ ವೀಕಲ್ಲಿ ಒಂದು ಘಟನೆ ನಡೀತು ದೇಶದಲ್ಲೇ. ಅದನ್ನು ಕರಾಳ ದಿನ ಅಂತ ಹೇಳ್ಬೋದು. ಅಂಥ ಘಟನೆ ಒಂದು ಯಮಸ್ವರೂಪಿ ಕೃತ್ಯ ಮಾಡಿಬಿಟ್ಟು ಒಂದಷ್ಟು ಜನ ಉಗ್ರಗಾಮಿಗಳು ಇಪ್ಪತ್ತ ಏಳರಿಂದ ಇಪ್ಪತ್ತೆಂಟು ಜನ ಹಿಂದೂಗಳನ್ನ ಹುಡುಕಿ ಹುಡುಕಿ ಅವ್ರ ಚಡ್ಡಿ ಬಿಚ್ಚಿಸಿ ಅವ್ರದ್ದು ಐಡೆಂಟಿಟಿ ಕಾರ್ಡ್ ಚೆಕ್ ಮಾಡಿ ಅವರನ್ನ ಬೇಕು ಅಂತಾನೆ ಅವರನ್ನ ಹಿಂದೂಗಳನ್ನ ಮಾತ್ರ ಹತ್ಯೆ ಮಾಡಿದ್ರು. ಹಿಂದೂಗಳನ್ನ ಮಾತ್ರ ಅಂತ ಹೇಳೋದ್ಕಿಂತ ಇಲ್ಲಿ ಮುಸ್ಲಿಮೇತರರು ಅಂತ ಹೇಳ್ಬೋದು. ಯಾಕೆಂದ್ರೆ ಅದರಲ್ಲಿ ಒಂದಿಬ್ಬರು ಕ್ರಿಶ್ಚಿಯನ್ ಕೂಡ ಇದ್ರು ಅನ್ನೋ ಮಾಹಿತಿ. ಅವಾಗಿಂದ ನನಗೆ ಒಂಥರ ಮನಸ್ಸಲ್ಲಿ ಓಡ್ತಾ ಇದೆ, ಇಷ್ಟೆಲ್ಲ ಕೃತ್ಯ ಆಯಿತು, ಇವಾಗ ಈ ದೇಶದ ಕಾನೂನು, ಸಾರಿ, ಈ ದೇಶದ ಕೇಂದ್ರ ಸರ್ಕಾರ ಅವ್ರ ಮೇಲೆ ಏನು ಕ್ರಮ ತಗೋಬೋದು, ಏನು ಆ್ಯಕ್ಷನ್ ತಗೋಬೋದು ಅಂತ. ಅಂದರೆ ನೇರವಾಗಿ ಯುದ್ಧ ಮಾಡ್ತಾರೋ ಇಲ್ಲ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು ಏನು ಮಾಡ್ಬೋದು ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೀನಿ. ಏನಾದರೂ ಆ ಥರ ಏನಾದರೂ ನೇರವಾಗಿ ಯುದ್ಧ ಅನ್ನೋದು ಅನೌನ್ಸ್ ಆಗಿದ್ರೆ, ಅನೌನ್ಸ್ ಆಯಿತು ಅಂದರೆ, ನಾವು ಒಬ್ಬ ಈ ದೇಶದ ಸಾಮಾನ್ಯ ಪ್ರಜೆಯಾಗಿ ನಾನೊಬ್ಬ ನಾನು ಏನು ಸೇವೆ ಮಾಡ್ಬೋದು ದೇಶಕ್ಕೆ, ನಾನೇನಾದರೂ ನನ್ನ ಕಡೆಯಿಂದ ಏನಾದರೂ ಮಾಡ್ಬೋದಾ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೀನಿ. ಅವಾಗ ನಾನು ಕೆಲವೊಂದು ಕಡೆ ಮಾಹಿತಿಗಳು ಕಲೆ ಹಾಕಿದಾಗ ಮತ್ತು ಈ ಗೂಗಲೆಲ್ಲ ಸರ್ಚ್ ಮಾಡಿ ಕೆಲವೊಂದು ಮಾಹಿತಿಗಳನ್ನ ತಗೊಂಡಿದ್ದೀನಿ. ಅದ್ರ ಬಗ್ಗೆ ಇವಾಗ ಮಾತಾಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಏನು ಮೊನ್ನೆ ಈ ದಾಳಿ ಆಯಿತು, ಅವಾಗಿಂದ ನನಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಈಗ ಕಾಶ್ಮೀರದಲ್ಲಿ ಕಾಶ್ಮೀರ ರಾಜ್ಯಕ್ಕೋಸ್ಕರ ತಾನೇ ಇಷ್ಟು ವರ್ಷದಿಂದ ಈಗ ಕಾ ಸ್ವಾತಂತ್ರ್ಯ ಬಂದಾಗಿಂದ ಯುದ್ಧಗಳಾಗಿರೋದು ಮತ್ತು ಗಲಭೆಗಳಾಗಿರೋದು, ಇದೆಲ್ಲ ಗಡೀಲಿ ಏನು ಪ್ರಕ್ಷುಬ್ಧ ಆಗಿದೆ ಅದೆಲ್ಲ ಕಾಶ್ಮೀರ ರಾಜ್ಯಕ್ಕೆ ಏನದು ಪಿ ಒ ಕೆ ಅನ್ನೋದು ಏನಿದೆ ಅದಕ್ಕೋಸ್ಕರ ನಡೀತಾ ಇದೆ. ಈಗ ಪಿ ಒ ಕೆ ದಾಟಿ ಕೂಡ ಅವ್ರು ಬಂದು ಪಾಕಿಸ್ತಾನದವರು ಉಗ್ರಗಾಮಿಗಳನ್ನ ಬಿಟ್ಟು ನಮ್ಮ ದೇಶದ ಮೇಲೆ ದಾಳಿ ಮಾಡಿಸ್ತವ್ರೆ. ಆದರೆ ಇಲ್ಲಿ ನೆಲಕ್ಕೋಸ್ಕರ ನಡೀತಾ ಇರೋ ಯುದ್ಧದಲ್ಲಿ ಇವಾಗ ಬರೀ ಹಿಂದೂಗಳನ್ನೇ ಹುಡುಕಿ ಹುಡುಕಿ ಸಾಯಿಸ್ತವ್ರೆ ಅಂದರೆ ಇದು ಯಾವ ರೂಪಕ್ಕೆ ತಿರ್ಕೊಂಡೈತೆ ಇದು ಅನ್ನೋದು ಅನ್ನೋದು ನೆನೆಸ್ಕೊಂಡ್ರೆ ಇದು ಇದ್ರ ಚಿತ್ರಣನೇ ಬೇರೆ ಥರ ಅನ್ನಿಸ್ತಾ ಇದೆ ಮನಸ್ಸಿಗೆ. ಇದು ಯುದ್ಧ ಯುದ್ಧಗಳು ಮತ್ತು ಇದೆಲ್ಲ ಏನಕ್ಕೆ ನೆಲಕ್ಕೋಸ್ಕರ ಆಗ್ತಾಯಿತ್ತು, ಇದು ಈಗ ನೆಲದಿಂದ ಧರ್ಮಕ್ಕೆ ಈ ವಿಚಾರನ ತಿರುಗಿಸಿದ್ದಾರೆ ಕೆಲವು ದುಷ್ಟರು. ಇವಾಗ ಪಾಕಿಸ್ತಾನದವರು ಇಲ್ಲಿ ದಾಳಿ ಮಾಡಿದ್ರು ಅನ್ನೋದಕ್ಕಿಂತ ಪಾಕಿಸ್ತಾನದವ್ರ ಜೊತೆ ಸೇರಿಕೊಂಡು ನಮ್ಮ ದೇಶದಲ್ಲಿ ಅಂದರೆ ಕಾಶ್ಮೀರ ಭಾಗದಲ್ಲಿರೋ ಸ್ಥಳೀಯರ ಸಪೋರ್ಟ್ ಇಲ್ಲದೆ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ. ಅವ್ರ ಸಪೋರ್ಟಿಂದನೇ ಮಾಡಿರೋದು. ಯಾರೋ ಬಂದು ನಮ್ಮ ದೇಶದೊಳಗೆ ಅಷ್ಟು ಒಂದು ಉಪಟಳ ಕೊಟ್ಬಿಟ್ಟು ಅಷ್ಟು ಸಾವ ನೂ ಒಂದು ಹತ್ತಾರು ಜನನ ಸಾಯಿಸ್ತೀನಿ ಅಂದರೆ ಅದು ತಮಾಷೆ ಮಾತಲ್ಲ. ಸ್ಥಳೀಕರು ಸಪೋರ್ಟಿಂದನೇ ಇದಂತೂ ನಡೆದಿರೋದು. ಯಾವಾಗ ಈ ಷಂಡ ಪಾಕಿಸ್ತಾನ ಭಾರತದ ಮೇಲೆ ಈ ಥರ ಒಂದು ಉಗ್ರರ ದಾಳಿ ನಡೆಸ್ತೋ ಅವತ್ತೇ ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಕೆಲವೊಂದು ರಾಜತಾಂತ್ರಿಕವಾಗಿ ಅವ್ರ ಮೇಲೆ ಏನೇನು ಒತ್ತಡ ಏರ್ಬೋದೋ ಅದನ್ನೆಲ್ಲ ಏರಿದಾವೆ. ಇವಾಗ ಅದಕ್ಕೂ ಮೀರಿ ಏನಾದರೂ ಯುದ್ಧ ಅಂತ ಒಂದು ನೇರ ಯುದ್ಧ ಏನಾದರೂ ಅನೌನ್ಸ್ ಆದರೆ ಅವ್ರ ಮೇಲೆ, ಏಕೆಂದರೆ ಅವ್ರಿಗೆ ಇಷ್ಟು ವರ್ಷ ಇವಾಗ ಏನು ಯುದ್ಧಗಳಾಗಿದ್ದಾವೆ, ನಾಲ್ಕು ಯುದ್ಧ ಆಗಿದ್ದಾವೆ. ಬರೀ ಹೋಗಿ ಗಾಯ ಮಾಡ್ಬಿಟ್ಟು ಬರ್ತಾ ಇದ್ದೀವಿ, ಆ ಗಾಯಕ್ಕೆ ಅವ್ರು ಎದುರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಈ ಸಾರಿ ಯುದ್ಧ ಆದರೆ ದಯವಿಟ್ಟು ಅವ್ರಿಗೆ ಗಾಯ ಮಾಡೋದು ಬೇಡ. ಅವ್ರು ಗಾಯ ಮಾಡಿದ್ರೆ ಮತ್ತೆ ಆ ಗಾಯ ವಾಸಿ ಮಾಡ್ಕೊಂಡು ಬಂದೇ ಬರ್ತಾರೆ. ಅದು ಮೂರು ವರ್ಷ ಇಲ್ಲ ಆರು ವರ್ಷ ಆಗ್ಬೋದು. ಅವ್ರಿಗೆ ಈ ಸಾರಿ ಕೊಡೋ ಹೊಡೆತ ಹೆಂಗಿರ್ಬೇಕಂದ್ರೆ, ಆ ಗಾಯ ಅಲ್ಲ, ಅದು ಗ್ಯಾಂಗ್ರೀನ್ ಆಗಿ ಕೊಳ್ತು ಕೊಳ್ತು ಅವ್ರಿಗೆ ಆ ತಳದಿಂದ ಹಿಡಿದು ಆ ಬುಡದಿಂದ ಹಿಡಿದು ತಲೆವರೆಗೂ ಎಲ್ಲ ಕೊಳ್ತು ಅವರು ನಾರಬೇಕು. ಆ ದೇಶ ಅನ್ನೋ ಒಂದು ಹೆಸ್ರಿಲ್ದಂಗೆ ಅವ್ರು ಹೋಗ್ಬಿಡ್ಬೇಕು. ಆ ಥರ ಅವ್ರಿಗೆ ಹೊಡೆ ಹೊಡೆತ ಕೊಡ್ಬೇಕು ಈ ಸರಿ. ಹಂಗೆ ಕೊಟ್ರೇನೆ ಅವ್ರ ಬುದ್ಧಿ ಕಲಿಯೋದು, ಅಲ್ಲಿವರೆಗೂ ಅವ್ರ ಬುದ್ಧಿ ಕಲಿಯಲ್ಲ ಅಂತ ನನ್ನ ಅನಿಸಿಕೆ. ಈಗ ನೇರವಾಗಿ ಯುದ್ಧಕ್ಕೆ ಹೋದರೆ ನಾವು ಪಾಕಿಸ್ತಾನಕ್ಕೆ ಹೊಡೆದು ಬಿಡ್ತೀವಿ, ಅವರೇನು ನಮ್ಮ ಸರಿ ಸಮವಾಗಿಲ್ಲ, ನಮ್ಮ ಹತ್ರ ಮಿಲ್ಟ್ರಿ ಫೋರ್ಸ್ ತುಂಬ ಜಾಸ್ತಿ ಇದೆ ಅಂತ ಕೆಲವು ಕೆಲವೊಬ್ಬರು ಹೇಳ್ಬೋದು. ಹೌದು, ಮಿಲ್ಟ್ರಿ ಫೋರ್ಸ್ ತುಂಬ ಜಾಸ್ತಿ ಇದೆ, ಅವ್ರು ನಮ್ಮ ಜೊತೆ ಯುದ್ಧಕ್ಕೆ ಬಂದರೆ ಅವರು ಏಳು ಹೆಸರಿಲ್ದಂಗೆ ಹೋಗ್ಬಿಡ್ತಾರೆ ಅನ್ನೋದು ಸತ್ಯನೇ. ಆದರೆ ನೇರವಾಗಿ ಯುದ್ಧಕ್ಕೆ ಬರೋರ ಜೊತೆ ಹೋರಾಟ ಮಾಡ್ಬೋದು. ಇವರು ಈ ಪಾಕಿಸ್ತಾನ ದೇಶದವ್ರು ಹೆಂಗೆ ಅಂದರೆ, ಇವರು ಬೆನ್ನಿಗೆ ಚೂರಿ ಹಾಕೋರು. ಈ ಬೆನ್ನಿಗೆ ಚೂರಿ ಹಾಕೋರು ಇರ್ತಾರೆ ಗೊತ್ತಾ, ಅವ್ರನ್ನ ಎದುರಾಳಿ ಅವ್ರಿಗೆ ಎಷ್ಟೇ ಶಕ್ತಿಶಾಲಿಯಾಗಿದ್ರು ಈ ಬೆನ್ನಿಗೆ ಚೂರಿ ಹಾಕೋರು ಯಾವ ಸಮಯದಲ್ಲಿ ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಇದರಲ್ಲಿ ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ಅವ್ರಿಗೆ ಹೊಡೆತ ಕೊಡಬೇಕು, ಹಂಗೆ ಹೊಡಿಬೇಕು ಅವ್ರಿಗೆ ಈ ಸರಿ. ಈಗೇನಾದರೂ ಏಕಾಏಕಿ ಪಾಕಿಸ್ತಾನದ ಮೇಲೆ ನೇರವಾಗಿ ಯುದ್ಧ ಅನೌನ್ಸ್ ಆಗೇ ಹೋಯ್ತು ಅಂತ ಅಂದರೆ, ನಮ್ಮದು ಸೇನೆ ತುಂಬ ಸ್ಟ್ರಾಂಗ್ ಇದ್ದಾವೆ. ಭೂಸೇನೆ ಆಗಲಿ, ನೌಕಾಸೇನೆ ಆಗಲಿ, ಮತ್ತು ವಾಯುಸೇನೆಯೇ ಆಗಲಿ ತುಂಬ ಸ್ಟ್ರಾಂಗ್ ಇದ್ದಾವೆ. ಅವರು ಹೊಡೆದು ಪಾಕಿಸ್ತಾನನ ನುಚ್ಚು ನೂರು ಮಾಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹನೂ ಇಲ್ಲ, ಅದರಲ್ಲಿ ಎರಡು ಮಾತು ಬೇಡ. ಆದರೆ ಈ ಯುದ್ಧದಲ್ಲಿ ನಾವೇನಾದರೂ ಅಂದರೆ ಈ ಸಾಮಾನ್ಯ ನಾಗರಿಕ ಏನಾದರೂ ನಾಗರಿಕರುಗಳು ಪಾಲ್ಗೊಳ್ಬಹುದಾ ಅಂತ ಅಂತ ಬಂದಾಗ ಅದಕ್ಕೆ ನಮ್ಮ ಒಂದು ಸೇನೆಯಲ್ಲಿ ಅವಕಾಶ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಇವಾಗ ನಾವು ತರಬೇತಿ ಕೊಟ್ಟು ತಿಂಗ್ಳಾನುಗಟ್ ತಿಂಗ್ಳಾನುಗಟ್ಟಲೆ ಒಬ್ಬ ಸ ಒಬ್ಬ ಸೇನೆಗೆ ಹೋಗುವಂಥ ವ್ಯಕ್ತಿಗೆ ತರಬೇತಿನ ಕೊಟ್ಟು ಅವ್ರಿಗೆ ಕಳಿಸಿರ್ತಾರೆ. ಅದರಲ್ಲಿ ನಾವು ನಮ್ಮ ಗಡಿಗಳು ಹೆಂಗಿದಾವೆ ಅಂದರೆ, ಒಂದು ಕಡೆ ಹಿಮಾಲಯ, ಅದರಲ್ಲಿ ತುಂಬ ಹಿಮ ಇರುತ್ತೆ, ಮತ್ತು ಮರಳುಗಾಡು, ಕಾಡು, ತುಂಬ ಗಡಿ ತುಂಬ ಪ್ರಕ್ಷುಬ್ಧ, ಅಂದರೆ ತುಂಬ ಕಷ್ಟವಾಗಿದೆ ಮತ್ತು ಕ್ಲಿಷ್ಟವಾಗಿದ್ದಾವೆ ನಮ್ಮ ಗಡಿಗಳು. ಅಲ್ಲಿ ಒಂದು ಹೋಗಿ ನಾವೇನಾದರೂ ಸೇನೆಯಲ್ಲಿ ಕಾರ್ಯನಿರ್ವಹಿಸಬೇಕು ಅಂದರೆ ಅದು ತುಂಬ ಕಷ್ಟ ಆಗುತ್ತೆ. ಒಬ್ಬ ಯಾವುದೇ ತರಬೇತಿ ಇಲ್ಲದೆ ಇರೋರಿಗೆ ತುಂಬ ಕಷ್ಟ ಆಗುತ್ತೆ. ತರಬೇತಿ ಇರೋರಿಗೇನೆ ಅಷ್ಟು ಕಷ್ಟ ಆಗುತ್ತೆ ಅಂದಾಗ ಆ ಒಬ್ಬ ಸಾಮಾನ್ಯ ಪ್ರಜೆನ ಹೋಗಿ ಯುದ್ಧಕ್ಕೆ ಹಂಗೆ ನೇರವಾಗಿ ಬಿಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂದರೆ, ಈಗೇನಿದೆ ಆ ಸೇನೆನ ಬಳಸ್ಕೊಂಡು ಇನ್ನೂ ಹೆಚ್ಚುವರಿ ಸೇನೆ ಏನಾದರೂ ಅವಶ್ಯಕತೆ ಬಿತ್ತು ಅಂದರೆ, ಈಗ ಯಾರು ಈಗ ಮಾಜಿ ಸೇನೆಯಲ್ಲಿ ಯಾರು ಮಾಜಿಗಳಿದ್ದಾರೆ, ಈಗ ಒಂದು ಎರಡು ವರ್ಷದಿಂದ ಈಚೆಗೆ ಮಾಜಿ ಸೈನಿಕರು ಯಾರು ರಿಟೈರ್ಮೆಂಟ್ ತಗೊಂಡಿರ್ತಾರೆ ಅವರನ್ನ ಕರ್ಸ್ಕೊಳ್ಳೋ ಅವಕಾಶ ಕೂಡ ಆ ಸೇನೆಯಲ್ಲಿದೆ. ಅವಾಗ ಅಂಥ ಒಂದು ತುರ್ತು ಪರಿಸ್ಥಿತಿ ಏನಾದರೂ ದೇಶಕ್ಕೆ ಬಂದಾಗ ಅವರು ಎರಡು ವರ್ಷದಿಂದ ಈಚೆಗೆ ಯಾರು ಸೇನೆಯಿಂದ ನಿವೃತ್ತಿ ಪಡೆದಿದ್ದಾರೋ ಅವರನ್ನ ಸೇನೆಗೆ ಸೇರಿಸ್ಕೊಂಡು ಅವ್ರ ಸೇವೆನ ತಗೋಬಹುದು ಅಂತ ಇದೆ. ಸಾಮಾನ್ಯ ನಾಗರಿಕ ನಾಗರಿಕರಿಗೆ ಬಂದು ಯಾವುದೇ ಅವಕಾಶಗಳಿಲ್ಲ ಅನ್ನೋದು ನಾನು ತಿಳ್ಕೊಂಡಿರೋ ಮಾಹಿತಿ. ಹಾಗೇನಾದರೂ ಇದ್ದರೆ, ಯಾವುದಾದ್ರೂ ಅವಕಾಶಗಳಿದ್ದರೆ, ಯಾರಾದರೂ ಗೊತ್ತಿರೋರಿದ್ದರೆ ದಯವಿಟ್ಟು ಕಮೌಂಟ್ ಕಮೆಂಟ್ ಹಾಕೋ ಮುಖಾಂತರ ನನಗೆ ತಿಳಿಸ್ಕೊಡಿ. ಇಲ್ಲಿ ನನ್ನ ನಾನೊಬ್ಬನಿಗೆಲ್ಲ ಇದು ತುಂಬ ಜನಕ್ಕೆ ಇದೆ ಈ ಥರ ಒಂದು ಮನಸ್ಥಿತಿ. ನಮ್ಮ ದೇಶದಲ್ಲಿ ದೇಶಾಭಿಮಾನಕ್ಕೇನು ಕಮ್ಮಿ ಇಲ್ಲ. ಒಂದು ಆರೂವರೆ ಲಕ್ಷ ಹಳ್ಳಿ ಇದ್ದಾವೆ ನಮ್ಮ ದೇಶದಲ್ಲಿ. ಒಂದು ಹಳ್ಳಿಯಿಂದ ಒಂದಿಬ್ಬರು ಅಂತ ಒಂದು ದೇಶಕ್ಕೆ ಏನಾದರೂ ಅಂತ ತುರ್ತು ಪರಿಸ್ಥಿತಿಲಿ ಹೋದಾಗ, ಈಗೇನು ಒಂದು ಇಂಡಿಯನ್ ಆರ್ಮಿಲಿ ಏನು ಭೂಸೇನೆಯಲ್ಲಿದೆ ಅದಕ್ಕಿಂತ ಹೆಚ್ಚು ಜನಗಳೇ ಹೋಗಿ, ಜಾಸ್ತಿ ಜನನೇ ಹೋಗಿ ಒಂದು ಸೇನೆಗೆ ಸಪೋರ್ಟ್ ಮಾಡ್ತಾರೆ. ಆ ಮನಸ್ಥಿತಿಲಿರೋರು ದೇಶ ಪ್ರೇಮಿಗಳು ತುಂಬ ಜನ ಇದ್ದಾರೆ. ಆ ಥರ ಇರೋರಿಗೆ ಇದ್ರ ಇದ್ರ ಬಗ್ಗೆ ಮಾಹಿತಿ, ಹೆಚ್ಚಿನ ಮಾಹಿತಿ, ಒಬ್ಬ ಸಾಮಾನ್ಯ ನಾಗರಿಕ ಎಮರ್ಜೆನ್ಸಿ ಅಂತ ಬಂದಾಗ ದೇಶಕ್ಕೆ ಯುದ್ಧದಲ್ಲಿ ಪಾಲ್ಗೊಳ್ಬಹುದಾ, ಪಾಲ್ಗೊಳ್ಬೇಕು ಅಂದರೆ ಏನು ಮಾಡಬೇಕು, ಇದನ್ನು ಯಾರಾದರೂ ತಿಳಿಸ್ಕೊಡಿ. ತುಂಬ ಜನಕ್ಕೆ ಇದು ಉಪಯೋಗ ಆಗುತ್ತೆ. ಅಂದರೆ ಇವಾಗ ನಾನು ಹೇಳೋಕೆ ಹೊರಟಿದ್ದಂದರೆ, ಯಾರಾದರೂ ಯುದ್ಧಕ್ಕೆ ಯುದ್ಧದಲ್ಲಿ ನಾವು ನೇರವಾಗಿ ಪಾಲ್ಗೊಳ್ಬೇಕು ಅನ್ನೋಂಥ ಮನಸ್ಥಿತಿ ಇರೋರಿಗೆ ಉಪಯೋಗ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಮತ್ತು ಈಗೇನಾದರೂ ಯುದ್ಧ ಆದರೆ ದಯವಿಟ್ಟು ಹೆಂಗೆ ಹೊಡಿಬೇಕು ಪಾಕಿಸ್ತಾನಕ್ಕೆ, ಆ ಷಂಡ ಬಂಡ ಆ ಮಂಡು ಪಾಕಿಸ್ತಾನಕ್ಕೆ ಸರಿಯಾಗಿ ಬುದ್ಧಿ ಕಲಿಸಿ ಮಣ್ಣಲ್ಲಿ ಊತಾಕ್ಬೇಕು ಆ ಬಿಕಾರಿ ದೇಶನ. ಭಿಕ್ಷೆ ಬೇಡದ್ನೇ ಒಂದು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರೋ ಅದು ಆ ದೇಶದವ್ರಿಗೆ ಇಷ್ಟು ಹೆಂಗೆ ನೇರವಾಗಿ ಬರೋಕ್ಕೆ ತಾಕತ್ತಿಲ್ಲದೆ ಇರೋ ಒಂದು, ಅದಕ್ಕೆ ಬೇರೆ ಬೇರೆ ಪದ ಇದೆ, ಅದನ್ನು ಬಳಸ್ಕೊಂಡ್ರೆ ಯೂಟ್ಯೂಬಲ್ಲಿ ತಪ್ಪಾಗುತ್ತೆ. ತುಂಬ ರಿಸ್ಟ್ರಿಕ್ಷನ್ ಇರೋದ್ರಿಂದ ಆ ಪದ ನಾನು ಬಳಸಲ್ಲ. ಅಂಥ ದೇಶಕ್ಕೆ ಹೆಂಗೆ ಕಿತ್ತೋಗಿರೋದ್ರಲ್ಲಿ ಒಡೆದು ಅವ್ರಿಗೆ ಮತ್ತೆ ಇನ್ನೊಂದು ಸಾರಿ ಭಾರತದ ಕಡೆ ತಿರುಗಿ ನೋಡಬಾರ್ದು, ಅವರು ಹಂಗೆ ಒಡೆದು ಅವ್ರನ್ನ ಓಡಿಸ್ಬೇಕು. ಎಲ್ಲರೂ ಕೂಡ ಆ ಥರ ಪರಿಸ್ಥಿತಿ ಬಂದಾಗ ನೈತಿಕವಾಗಿ ನಾವು ದೇಶಕ್ಕೆ ಯಾವತ್ತೂ ಸಪೋರ್ಟಿವ್ ಆಗಿರಬೇಕು, ಸಪೋರ್ಟಾಗಿರ್ತೀವಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಏನಾದರೂ ನಾನು ಮಾತಾಡಿದ್ರಲ್ಲೇ ತಪ್ಪಿದರೆ, ಇನ್ನು ನಾನು ಹೊಸ್ದಾಗಿ ಬಂದಿರೋದ್ರಿಂದ ಕ್ಷಮೆ ಇರಲಿ, ತಿದ್ಕೋತೀನಿ.
ಯಾರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಶೇರ್ ಮಾಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ, ಜೈ ಕನ್ನಡಾಂಬೆ.